ಪುಂಸವನ ಹೋಮ ಮಾಡ್ತಾ ಇದ್ದಾರೆ ಇವತ್ತು.
ಗರ್ಭಾಧಾನ, ಪುಂಸವನ, ಸೀಮಂತ, ವಿಷ್ಣು ಬಲಿ ಇದು ನಾಲ್ಕು.
ಹಳ್ಳಿ ರೋಡಲ್ಲಿ ಬೈಕ್ ಹೊಡಿಯೋದೇ ಮಜಾ. ಇವರು ಟೀಚರಿಗೆ ಹೇಳಿ ಕರ್ಕೊಂಬಂದಿದ್ದೀನಿ ಈಗ. ನೋಡಿ, ಇದು ಕನ್ನಡ ಶಾಲೆ ದ್ರೋಣಗಿರಿ. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವರು ನಮ್ಮ ತಾಯಿ.
ನಮ್ಮಮ್ಮ ಅಷ್ಟೆಲ್ಲ ಬೇಡ, ಸಿಂಪಲ್.
ಸಿಂಪಲಾಗಿ ಹೇಳಬೇಕಂತೆ. ಇವರು ನಮ್ಮಮ್ಮ. ಇವತ್ತು
ಹಾಯ್.
ನಮ್ಮ ಚಿಕ್ಕಮ್ಮನ ಸೀಮಂತ. ಇವರು ನಮ್ಮ ಚಿಕ್ಕಮ್ಮ ಪುಂಸವನ ಹೋಮ ಮಾಡ್ತಾ ಇದ್ದಾರೆ ಇವತ್ತು. ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಸೇರಿ ಅಗ್ನಿ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ ಈಗ.
ನಮ್ಮ ವೇಷ ನೋಡ್ಬಿಟ್ರೆ ಅಗ್ನಿ ತಗೊಂಡು ಹೋಗ್ತಾ ಇದ್ದಾರೆ. ಹಿಂಗೆ ಹಿಂಗೆ ಹೋಗೋದ, ಹಿಂಗೆ ಹೋಗೋದ. ಮೊದಲನೇ ಸುತ್ತು.
ಇಲ್ಲಿ ನೋಡಿ, ನಮ್ಮ ಚಿಕ್ಕಪ್ಪ ರೆಡಿಯಾಗಿ ಕೂತಿದ್ದಾರೆ. ಇವರೇ ಹೋಮ ಮಾಡೋದು.
ಶುಭ ತಿಥೌ ರಕ್ಷಿತ.
ಯಾವರು ವರು ಇಲ್ವಾ?
ನನ್ನ ಮಾವನ ಮಗ ಪ್ರಥಮ್ ಅಂತ.
ಇವನ ಹಲ್ಲು ತುಂಬ ಚೆನ್ನಾಗಿದೆ.
ಹೇಳು.
ಹಂಗೆ ಹೇಳಿ.
ಹೇಳು.
ಇವನ ಹಲ್ಲು ತುಂಬ ಚೆನ್ನಾಗಿದೆ, ನೋಡ್ಲಿಕ್ಕಂತೂ ಸುಂದರವಾಗಿದೆ.
ರೆಕಾರ್ಡ್ ಆಗ್ತಾ ಇತ್ತು.
ಇಲ್ಲಿ ನೋಡಿ ಗೈಸ್, ಇದು ನನ್ನ ಅಣ್ಣ, ಪ್ರೀತಿಯ ಪ್ರೀತಿಯ ಪ್ರೀತಿ ಪ್ರೀತಿ ಅಣ್ಣ. ಇದು ನನ್ನ ಆಯಿ ನೋಡಿ.
ಭೋಜನಾನಿ.
ಆಯಿ ಫೋಟೋ ಹೊಡಿಯಡ. ಹೊರದಾಯ್ತು. ಇಲ್ಲಿ ನೋಡಿ, ಪೂಜೆ ಮಾಡುತ್ತಿದ್ದಾರೆ.
ಓಂ ಅಭ್ಯಸ್ಯ ಭೂತಪೃಥಿವೀ ಚ ವಿಶ್ವಕರ್ಮಣ ಸಮರ್ಥದಾಧೀತಸ್ಯ ತುಷ್ಟಾ ವಿಧತೃಪಮೇತಿ ತತ್ಪುರುಷಸ್ಯ ಶಿಮಾಜಾನುಗ್ರಹೇ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ವರೇಣ್ಯ ಎನ್ನುವ ಹುಡುಗ ಟಿವಿ ಹಚ್ಕೊಂಡು ಮೊಬೈಲ್ ನೋಡ್ತಿದ್ದಾನೆ.
ವಿಶ್ವಸ್ಯ ಯುದ್ಧಂತಿ ಸರ್ವಾಭಿಃ ಪ್ರೋಕ್ಷ. ಗರ್ಭಾಧಾನ, ಪುಂಸವನ, ಸೀಮಂತ, ವಿಷ್ಣು ಬಲಿ ಇದು ನಾಲ್ಕು.
ಇವನು ನಮ್ಮ ಚಿಕ್ಕಮ್ಮನ ಮಗ ವರೇಣ್ಯ, ನನ್ನ ತಮ್ಮ. ಹಾಯ್ ಹೇಳಲ್ಲಿ. ಇವನು ಒನ್ ಪೀಸ್ ನೋಡ್ತಾನೆ. ಎಲ್ಲಿ ತನಕ ನೋಡಿದ್ಯಾ?
455, 485 episodes.
ಯಾರು ಫೇವ್ರೇಟ್ ನಿಮಗೆ?
ನನಗೆ ಝೋರಾ.
ಇವನು ಶಿನ್ಚಾನ್ ನೋಡ್ತಾ ಇದ್ದಾನೆ ನೋಡಿ, ಪ್ರಥಮ.
ಹಲೋ ಗಾಯ್ಸ್, ಇದು ನನ್ನ ಏರಿಯಾ.
ನನ್ನ ಮಾವನ ಮಗ.
ಬರ್ತೀರಾ ನೀವು ಯಾವಾಗ ನನ್ನ ಏರಿಯಾ ಉದಯ ಕಾಮಿಡಿ.
ಈಗ ಶಾಲೆಯಿಂದ ತಂಗಿನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಸೀಮಂತ ಇರೋದ್ರಿಂದ ಅವಳು ಶಾಲೆಗೆ ಹಾಫ್ ಡೇ ರಜೆ ಹಾಕ್ತಾಳೆ. ಈಗ ಮಧ್ಯಾಹ್ನ 1:30 ಆಯಿತು, ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು 2 ಕಿಲೋಮೀಟರ್ಸ್ ಆಗುತ್ತೆ. ಹಳ್ಳಿ ರೋಡಲ್ಲಿ ಬೈಕ್ ಹೊಡಿಯೋದೇ ಮಜಾ. ಒಂದೇ ಕೈಯಲ್ಲಿ ಬೈಕ್ ಹೊಡಿತಾ ಇದ್ದೀನಿ, ಇನ್ನೊಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ದಿದ್ದೀನಿ. ಸೊ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಯಾವುದೇ ರೀತಿಯ ಮೌಂಟ್ ಇಲ್ಲದೆ ಇರೋದ್ರಿಂದ ಒಂದೇ ಕೈಯಲ್ಲಿ ಬೈಕ್ ಹೊಡಿಯೋ ಕೆಲಸ ಆಗಿದೆ ಇವತ್ತು. ಇವರು ಟೀಚರಿಗೆ ಹೇಳಿ ಕರ್ಕೊಂಬಂದಿದ್ದೀನಿ ಈಗ. ನೋಡಿ, ಇದು ಕನ್ನಡ ಶಾಲೆ ದ್ರೋಣಗಿರಿ. ಸ್ವಲ್ಪ ಹಂಗೆ, ಸ್ವಲ್ಪ ಹಿಂಗೆ ಮಾಡು, ಸ್ವಲ್ಪ ಹಂಗೆ ಮಾಡು, ಚಲೋ ಕಣ್.
ಹೆಂಗೆ?
ಸ್ವಲ್ಪ ಹಿಂಗೆ ಮಾಡು, ಸ್ವಲ್ಪ ಹಂಗೆ ಮಾಡು.
ಹೋಟ್ಲು ಹೇಳಂಗೆ ಮಾಡಿದ್ದು.
ಸ್ವಲ್ಪ ಹಂಗೆ ಹಂಗೆ ಹಿಂಗೆ ಜಾಣ ಜಾಣ ಜಾಣ.
ಹೇಗಿದ್ದೀರಾ ನೀವು?
ಚೆನ್ನಾಗಿದ್ದೇನೆ.
ನಿಮ್ಮ ಕೆಲಸ ಏನು? ಇಲ್ಲಿ ನೋಡಿ ನಮ್ಮ ಪಿಪ್ಪಿ.
ರಾತಿ ಅಷ್ಟು ಫೋಟೋ ತೆಗಿತಾ ಇದ್ದೋ ಅಂತ ಎಲ್ಲರೂ ತೆಗಿಲಿಲ್ಲ, ಒಂದ್ಸಲ ಕೌನ್ಸಿಲ್ ಆಗ್ತದೆ.
ತಿಂಗಳು ತುಂಬ್ಯಾವೆ ಜೀವ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ.
ಕಣ್ಣಿಗೆ ಹಾಕಡ.
ಆರತಿ ಎತ್ತಿ
ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ರನ್ನದಾರತಿ ಎತ್ತಿ ಬಂಗಾರಿಗೆ ಕರುಳ ಕುಡಿ.
ಹೊತ್ತ ಸುಮಬಾಲೆಗೆ ರನ್ನದಾರತಿ ಎತ್ತಿ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಬಾಲೆಗೆ, ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ, ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ, ಪ್ರೀತಿ ಸೆಸೆಯಿಕ್ಕಿ ಸಿರಿಗೌರಿಗೆ, ಪ್ರೀತಿ ಸೆಸೆಯಿಕ್ಕಿ ಸಿರಿಗೌರಿಗೆ, ಮಂಗಳ ಗೌರಿಗೆ ಮಂಗಳ ಸೀಮಂತ ತಿಂಗಳು ತುಂಬ್ಯಾವೇ ಜೀವ ಜೀವಂತ, ತಿಂಗಳು ತುಂಬ್ಯಾವೇ ಜೀವ ಜೀವಂತ.